A nine ನ್ಯೂಸ್ಗೆ ಸ್ವಾಗತ. ನಾನು ಅಮೀನ್ ಶೇಖ್.
ಸಂಚಾರಿ ಪೊಲೀಸ್ ಠಾಣೆಯ ಎಎಸ್‌ಐ ನಿವೃತ್ತಿ ಹಿನ್ನೆಲೆ ವಿಜಯಪುರ ನಗರದ ಗಾಂಧಿ ಚೌಕ್ ಪೊಲೀಸ್ ಠಾಣಾ ಆವರಣದಲ್ಲಿ ಎಎಸ್‌ಐ ರಿಯಾಜ್ ಪಡೇಕನೂರ ಅವರಿಗೆ ಬೀಳ್ಕೊಡುಗೆ ಕಾರ್ಯಕ್ರಮ ನಡೆಯಿತು. ಜಿಲ್ಲಾ ಪೊಲೀಸ್ ಇಲಾಖೆಯ ನೇತೃತ್ವದಲ್ಲಿ ಬೀಳ್ಕೊಡುಗೆ ಸಮಾರಂಭ ಅದ್ದೂರಿಯಾಗಿ ನಡೆಯಿತು. ಇನ್ನು ರಿಯಾಜ್ ಅವರಿಗೆ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಗಾಂಧಿ ಚೌಕ್ ಸಂಚಾರಿ ಪೊಲೀಸ್ ಠಾಣಾ ಸಿಬ್ಬಂದಿಗಳು ಸೇರಿದಂತೆ ವಿವಿಧ ಪೊಲೀಸ್ ಠಾಣಾ ಅಧಿಕಾರಿಗಳು ಉಪಸ್ಥಿತರಿದ್ದರು.
ಈ ಕಾರ್ಯಕ್ರಮದ ಕೇಂದ್ರ ಬಿಂದುವಾದ ಪಡೇಕ್ನೂರವರೇ ಹಾಗೂ ಆತ್ಮೀಯ ಸಿಬ್ಬಂದಿ ಮಿತ್ರರೇ, ಈ ದಿವಸದಲ್ಲಿ ಇವತ್ತು ಪಡೇಕ್ನೂರವರ ವಯೋನಿವೃತ್ತಿ ಅಂತ ಇದ್ದಾರೆ. ಸಾಮಾನ್ಯವಾಗಿ ನಾವು ಯಾವತ್ತು ಜಾಯ್ನ್ ಆಗಿರ್ತೀವಿ ಅವತ್ತು ಡೇಟ್ ಫಿಕ್ಸ್ ಇರುತ್ತೆ ವಯೋನಿವೃತ್ತಿದು. ಆದ್ರೆ ಇವತ್ತು ಈ ಸಮಯ ನನ್ನ ಸಮಯದಲ್ಲಿ ಅವರು ವಯೋನಿವೃತ್ತಿ ಹೊಂದ್ತಾ ಇದ್ದಾರೆ, ನನಗೂ ಒಂಥರ ಖುಷಿ ಇದೆ. ಅವ್ರ ಜೊತೆ ಸರ್ವಿಸ್ ನಂದೇನು ಜಾಸ್ತಿ ಇಲ್ಲ, ಆದ್ರೂ ನಾ ಅವ್ರ ವಯೋನಿವೃತ್ತಿ ಸಮಯದಲ್ಲಿ ನಾನಿದ್ದೀನಿ ಅಂತ ಅನ್ನೋ ಒಂದು ಹೆಮ್ಮೆ ನನಗೂ ಇದೆ. ಅವರು ಇಷ್ಟು ಒಳ್ಳೆ ಕೆಲಸ ಮಾಡಿ ಸರ್ವಿಸ್ ಮಾಡಿದ್ದಾರೆ. ಅವ- ಆ ಒಳ್ಳೆಯ ರೀತಿ ಕರ್ತವ್ಯ ನಿರ್ವಹಿಸೋದಕ್ಕೆ ಅವರು ಇವತ್ತು ಯಾವುದೇ ರೀತಿಯ ಮಾರ್ಕ್ ಇಲ್ಲದೆ ನಿವೃತ್ತಿ ಹೊಂದ್ತಾ ಇದ್ದಾರೆ. ಇವತ್ತಿನ ಸಮಯದ ಇವತ್ತಿನ ಕಾಲದಲ್ಲಿ ಯಾವುದೇ ಇದಿಲ್ದೇ ನಿವೃತ್ತಿ ಹೊಂದಿದ್ರೆ ಒಂದು ಸಾಧನೆ ಆಗಿದೆ. ಇಲ್ಲಾಂದ್ರೆ ಯಾವ ಟೈಮ್ದಾಗ ಏನಾಗುತ್ತೆ ಹೇಳಕ್ಕಾಗಲ್ಲ ನಮ್ಮ ಡಿಪಾರ್ಟ್ಮೆಂಟ್ದಲ್ಲಿ. ಹಾಗಾಗಿ ಅವರ ಮುಂದಿನ ವಯೋನಿವೃತ್ತಿ ಜೀವನವೂ ಸಹ ಆ, ಸುಖ ಸಂತೋಷದಿಂದ ಕಳೆಯಬೇಕು ಅಂತಂದು ದೇವರಲ್ಲಿ ಪ್ರಾರ್ಥಿಸಿ ನಾನು ಮಾತು ಮುಗಿಸ್ತೇನೆ.
ಶುಭ ಸಂಜೆಯ ಒಂದು ನಿವೃತ್ತಿ ಸಮಾರಂಭದ ಮುಖ್ಯ ಅಧ್ಯಕ್ಷತೆಯನ್ನು ವಹಿಸಿರುವ ನಮ್ಮ ಠಾಣೆಯ ನಿವೃತ್ತಿ ಹೊಂದುತ್ತಿರುವ ಎಸ್ ಐ ಅವರಾದ ಪಡೇಕ್ನೂರವರೇ ಹಾಗೂ ನಮ್ಮ ಠಾಣೆಯ ವೃತ್ತ ನಿರೀ- ನಿರೀಕ್ಷಕರಾದ ಪಾಟೀಲ್ ಸಾಹೇಬ್ರೆ ಹಾಗೂ ನಮ್ಮ ಪಿ ಎಸ್ ಐ ಅವರೇ ಹಾಗೂ ಎಲ್ಲ ಸಿಬ್ಬಂದಿ ವರ್ಗದವರೇ, ಮುಖ್ಯವಾಗಿ ಪೊಲೀಸ್ ಇಲಾಖೆ ಸೇವೆಗೆ ಸೇರಿದ ನಂತರ ನಿವೃತ್ತಿ ಅನ್ನೋದು ಕಡ್ಡಾಯ. ಆ ನಿವೃತ್ತಿ ಆಗುವವರೆಗೂ ಕೂಡ ನಾವು ಸರಿಯಾದ ರೀತಿಯಿಂದ ಕರ್ತವ್ಯ ನಿರ್ವಹಿಸಿಕೊಂಡು ಆರೋಗ್ಯ ಮತ್ತು ನಮ್ಮ ಕುಟುಂಬ ಇದನ್ನೆಲ್ಲ ನೋಡಿಕೊಂಡು ಮೂವತ್ತೈದು ವರ್ಷ, ಮೂವತ್ತೆಂಟು ವರ್ಷ, ಕೆಲವರು ನಲವತ್ತು ವರ್ಷ ಸೇವೆಯನ್ನು ಪೊಲೀಸ್ ಇಲಾಖೆಯಲ್ಲಿ ಸರ್ವಿಸ್ ಸರ್ವಿಸ್ ಮಾಡ್ತಾರೆ. ಅವರ ಒಂದು ಬಹಳ ಒತ್ತಡ ಪರಿಸ್ಥಿತಿಯಲ್ಲಿ ಕರ್ತವ್ಯ ನಿರ್ವಹಿಸಿ ಆರೋಗ್ಯದ ಒಂದು ಕಾಪಾಡಿಕೊಂಡು ನಿವೃತ್ತಿ ಆಗುವಂತ ಸಂದರ್ಭ ಏನಿದೆಯಲ್ಲ, ಅದು ಬಹಳ ಖುಷಿಯ ವಿಚಾರ ಒಂದು ಕಡೆ ಆದ್ರೆ, ಇನ್ನೊಂದು ಕಡೆ ನಾ ಇಲಾಖೆಯನ್ನು ಬಿಟ್ಟು ಹೋಗ್ತೀನಿ ಅನ್ನೋ ಒಂದು ದುಃಖದ ವಿಷಯ. ಪ್ರತಿಯೊಬ್ಬರು ಇಲಾಖೆಗೆ ಸೇರಿದ ಬಳಿಕ ನಿವೃತ್ತಿ ಆಗುವುದು ಕಡ್ಡಾಯ. ಇವತ್ತಿನ ದಿವಸ ಪಡೇಕ್ನವರವರು ಒಂದು ಹೆಲ್ತ್ ಇಶ್ಯೂಲಿಂದ ಅವರ ಒಂದು ಕನಿಷ್ಠ ಒಂದು ವರ್ಷದಿಂದ ಇರ್ಬೋದು, ನಾವು ಬಂದು ಒಂದು ಕೆಲವೇ ಕೆಲವು ದಿನಗಳಲ್ಲಿ ಅವರ ಬಗ್ಗೆ ಒಂದು ಏನೊಂದು ಕರ್ತವ್ಯ ನಿಷ್ಠೆ, ಪ್ರಾಮಾಣಿಕತೆ, ಒಂದು ಅವರ ಒಂದು ಒಳ್ಳೆಯ ಸೇವೆಯನ್ನು ನಾವು ಕೇಳಿ ಅವರ ಇವತ್ತಿನ ದಿವಸ ನಿವೃತ್ತಿಯ ದಿನದಲ್ಲಿ ಅವರಿಗೆ ಒಂದು ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಅವರ ಕುಟುಂಬದವರಿಗೂ ಕೂಡ ಒಳ್ಳೆಯ ಆಯುಷ್ಯ ಆರೋಗ್ಯ ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ, ಇವತ್ತಿನ ದಿವಸ ಪಡೇಕ್ನವರವರಿಗೆ ನಮ್ಮ ಟ್ರಾಫಿಕ್ ಒಂದು ಪೊಲೀಸ್ ಇಲಾಖೆ ವತಿಯಿಂದ ಅವರಿಗೆ ಒಳ್ಳೆಯದಾಗಲಿಕ್ಕೆ ಆಶಿಸಿ ನಾನು ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಮತ್ತು ನಮ್ಮ ಗುರುಗಳು, ಯಾಕಂದ್ರೆ ನಾ ಎರಡು ಸಾವಿರ ಇಸ್ವಿ ಒಳಗೆ ಗಾಂಧಿ ಚೌಕ್ ಪೊಲೀಸ್ ಸ್ಟೇಷನ್ ಬಂದಾಗ ನಮ್ದು ಅವ್ರ ಜೊತೆ ನನ್ನ ನೈಟ್ ರೌಂಡ್. ಇವತ್ತು ನನಗೆ ಬಿಟ್ಟು ಹೋಗಾರಂದ್ರೆ ಭಾಳ ದುಃಖ ಎಲ್ಲ ಐತಿ. ಅವರ ದೇವ್ರಿಗೆ ಅವ್ರಿಗೆ ಆರೋಗ್ಯ ಆಯುಷ್ಯ ಕೊಟ್ಟು ಅವ್ರಿಗೆ ಕಾಪಾಡಲಿ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೀನಿ.
ಅಗಲುವುದು ಅನಿವಾರ್ಯ ಎಂಬುವಂತೆ ಈ ಸಂಜೆಯ ಸರಳ ಹಾಗೂ ಸುಂದರ ಸಮಾರಂಭ ನಮ್ಮ ಪಡೇಕನೂರ್ ಸರ್ ಅವರ ಬೀಳ್ಕೊಡುಗೆ ಸಮಾರಂಭದ ಅಧ್ಯಕ್ಷ ಸ್ಥಾನ ವಹಿಸಿರ್ತಕ್ಕಂಥ ಯಾವತ್ತೂ ನಮ್ಮ ನೆಚ್ಚಿನ ಸಿ ಪಿ ಐ ಸರ್ ಅವರೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ಎಲ್ಲ ನಮ್ಮ ಠಾಣೆಯ ಪಿ ಎಸ್ ಐ ಸಾಹೇಬ್ರವರೇ ಹಾಗೂ ಈ ಒಂದು ಸಮಾರಂಭದ ಕೇಂದ್ರ ಬಿಂದು ಆಗಿರ್ತಕ್ಕಂಥ ಪಡೇಕನೂರ್ ಸರ್ ಅವರೇ ಹಾಗೂ ಎಲ್ಲ ನನ್ನ ಠಾಣೆಯ ಹಿರಿಯ ಪಿ ಎಸ್ ಐ ಸರ್ ಅವರೇ, ಹವಾಲ್ದಾರ್ ಅವರೇ ಹಾಗೂ ಎಲ್ಲ ನನ್ನ ಸಹೋದ್ಯೋಗಿ ಮಿತ್ರರೇ, ಇದು ಪಡೇಕನೂರ್ ಸರ್ ಜೊತೆ ನಾವು ಸುಮಾರು ಒಂದು ಐದಾರು ವರ್ಷ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಯಾವತ್ತೂ ಹಸನ್ಮುಖಿಯಾಗಿ ನಗು ನಗುತ್ತಾ ಅತ್ಯಂತ ಸ್ಫುದ್ರೂಪಿಯಾಗಿ ಮಾತಾಡ್ತಾ ಇದ್ರು ಅವರು. ಇವಾಗ ಒಂದು ವರ್ಷದಿಂದ ಅವರಿಗೆ ಸ್ವಲ್ಪ ಆರೋಗ್ಯದಲ್ಲಿ ಏರುಪೇರಾಗಿ ಫಸ್ಟ್ ಇವರು ಜಲನಗರ ಠಾಣೆಯಿಂದ ಓಡಿ ಅನ್ಯ ಕರ್ತವ್ಯದ ಮೇಲೆ ನಮ್ಮ ಠಾಣೆಗೆ ಪ್ರಭಾರವನ್ನು ವಹಿಸಿ ಕರ್ತವ್ಯಕ್ಕೆ ಹಾಜರಾದ್ರು. ಅವತ್ತ ಎಸ್ ಎಚ್ ಒ ಕರ್ತವ್ಯದಲ್ಲಿ ಇದ್ದಾಗ ನಮ್ಮ ಜೊತೆ ಫಸ್ಟಿಗೆ ಬಂದಾಗ ಬಹಳಷ್ಟು ತಮಾಷೆ ಮಾಡೋರು, ಅವತ್ತು ನಗನಗ್ತಾ ಉತ್ತಮ ರೀತಿಯಲ್ಲಿ ಮಾಡೋರು, ಮಾತನಾಡೋರು. ಮತ್ತೆ ಇನ್ನೊಂದು ಅವರಲ್ಲಿ ಕಂಡಿರ್ತಕ್ಕಂತ ಒಳ್ಳೆಯ ಗುಣ ಏನಂದ್ರೆ, ಯಾವುದೇ ವಿಷಯವನ್ನ ಬಂದಾಗ, ಯಾವುದೇ ಒಂದು ಕಠಿಣ ಸಂದರ್ಭವನ್ನ ಬಂದಾಗ ಬಹಳ ತಾಳ್ಮೆಯಿಂದ ಮತ್ತು ಶಾಂತಿಯುತವಾಗಿ ಎಲ್ಲರಿಗೆ, ಸಾರ್ವಜನಿಕರಿಗೆ ಬಹಳಷ್ಟು ಒಂದು ಸರಿಯಾದ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿ ಅವರಿಗೆ ಕೂಡಿಸ್ತಕ್ಕಂಥದ್ದು, ಅವರ ಆಚಾರ ವಿಚಾರಗಳನ್ನು ಕೇಳ್ತಕ್ಕಂಥದ್ದು, ತಮ್ಮ ಅವರಿಗೆ ಒಂದು ಸಮಸ್ಯೆಗಳಿಗೆ ಪರಿಹಾರವನ್ನು ಒದಗಿಸ್ತಕ್ಕಂಥದ್ದು ಬಹಳ ಉತ್ತಮ ರೀತಿಯಲ್ಲಿ ಮಾಡ್ತಾ ಇದ್ರು. ಇಲ್ಲಿ ಎಸ್ ಎಚ್ ಒ ಕರ್ತವ್ಯದಲ್ಲಿದ್ದಾಗ ಬಹಳ ಅಚ್ಚುಕಟ್ಟಾಗಿ ಎಂ ಎಲ್ ಸಿ ಅದು ಬಂದಾಗ, ಅಪಘಾತಗಳಾದಾಗ ತಾವು ಮನುಷ್ಯ ಪ್ರದಕ್ಷಿಣವಾಗಿ ಹಾಜರ ಆಗಲ್ಕ ಆಗದೆ ಇದ್ದರೂ ಸಹ ತಾವು ಇದ್ದಂತಕ್ಕಂಥ ಸಿಬ್ಬಂದಿಗಳಿಗೆ ತಾವು ಹಾಜರುಪಡಿಸಿಕೊಂಡು ಅತ್ಯಂತ ಉತ್ತಮ ರೀತಿಯಲ್ಲಿ ಎಲ್ಲಾ ಠಾಣೆಯ ಜವಾಬ್ದಾರಿಯನ್ನ ಹೊತ್ಕೊಂಡು ಕರ್ತವ್ಯ ನಿರ್ವಹಿಸ್ತಾ ಇದ್ರು. ಮತ್ತ ಇನ್ನೊಂದೇನಂದ್ರ, ಪಡೇಕನೂರ್ ಸರ್ ಊರ್ ಹತ್ರ ಒಂದು ಅಪಘಾತ ಆಗಿತ್ತ. ಆ ತಕ್ಷಣ ಅವರಿಗೆ ನಾವು ಕನ್ಫ್ಯೂಸ್ ಮಾಡಿ ನಮ್ BIJAPUR ಶಹರದಲ್ಲಿ ಅಪಘಾತ ಆಗಿದೆ ಅಂತ ಕೇಸ್ ರಿಜಿಸ್ಟರ್ ಮಾಡಿದ್ರು. ನಾವೆಲ್ಲ ಇನ್ವೆಸ್ಟಿಗೇಷನ್ ಆದ ನಂತರ ಅದ ಬೇರೆ ತಾಲೂಕಲ್ಲಿ ಅಪಘಾತ ಆಗಿದೆ ಅಂತ ಕಂಡು ಬಂತು. ಆ ಸಂದರ್ಭದೊಳಗ ನಮ್ಗೆ ಯಾವ ಸಾಕ್ಷಿ ಪುರಾವೆಗಳು ಸಿಗ್ತಿರ್ಲಿಲ್ಲ. ಅಲ್ಲಿ ಹೋದ ನಂತರ ನಾವು ಸಾಲಿಮಠ ಸರ್ ಅವರು ಪಂಚನಾಮೆ ಮಾಡಕ್ ಹೋಗಂತ ಕಳಿಸ್ಕೊಟ್ರು. ಅಲ್ಲಿ ಹೋಗಿ ಸುಮಾರು ಒದ್ದಾಡ್ತಾ ಇದ್ದೇವೆ. ಆನಂತರ ಗೊತ್ತಾಯ್ತು ಪಡೇಕನೂರ್ ಸರ್ ಅವ್ರದ್ದು ಅದೇ ನೇಟಿವ್ ಪ್ಲೇಸ್ ಅಂತೇಳಿ. ಅಲ್ಲಿರ್ತಕ್ಕಂಥ ನಮ್ಮ ಪೊಲೀಸ್ ಇನ್ಫಾರ್ಮೇಶನ್ ಎಲ್ಲ ಕರೆಸಿ ಉತ್ತಮ ರೀತಿಯಾಗಿರ್ತಕ್ಕಂಥ ನಮ್ಗೆ ಸಹಾಯ ಸಹಕಾರ ನೀಡಿದರು. ಜೊತೆಗೆ ಅವ್ರ ಮನೆಗೆ ಸಹ ಹೋಗಿ ಅಲ್ಲಿ ಊಟ ಉಪಚಾರವನ್ನು ಮಾಡಿಸಿ ನಮ್ಗೆ ಕಳಿಸ್ಕೊಟ್ರು. ಅದು ಬಹಳಷ್ಟು ಮರಿಲಾರ್ತಕ್ಕಂಥ ಕ್ಷಣ ನನಗೆ. ಮತ್ತ ಇನ್ನೊಂದೇನಂದ್ರೆ ಅವರು ಯಾವತ್ತೂ ಬಹಳ ನಮ್ಗೆ ಮಕ್ಕಳ ತರ ಟ್ರೀಟ್ ಮಾಡ್ತಿದ್ರು. ಎಲ್ಲಾ ಸಿಬ್ಬಂದಿಗಳಿಗೆ ಉತ್ತಮ ರೀತಿಯಲ್ಲಿ ಮಾರ್ಗದರ್ಶನ ಮಾಡ್ತಿದ್ರು. ನಾವು ಒಂದ್ಸರಿ ಬಹಳಷ್ಟು ಎಸ್ ಎಚ್ ಒ ಕರ್ತವ್ಯದಲ್ಲಿದ್ದಾಗ ಒಂದೊಂದ್ ದಿವಸ ಎರಡು, ಒಂದ್ ದಿವ್ಸ ಬೆಳಗ್ಗೆ ಒಂದು ತ್ರೀ not four ಆಗಿತ್ತ, ಮಧ್ಯಾಹ್ನ ಒಂದ್ ತ್ರೀ not four ಆಗಿತ್ತು. ನಮ್ ದೇವಗಳ ಇಬ್ಬರೇ ಇದ್ದೇವೆ ಅವಾಗ, ಒಬ್ರು ರಜೆ ಇದ್ರೆ ನಾನು ಒಬ್ಬನೇ ಇದ್ದೆ. ಮಧ್ಯಾಹ್ನ ಒಂದ್ ಗಂಟೆಗೆ ಮುಗಿಸ್ಕೊಂಡು ಹೋಗಿ ಸ್ನಾನ ಮಾಡಿ ಬರುವಟ್ಲೆ ಮತ್ತೊಂದ್ ಡೆತ್ ಆಯ್ತು. ಆ ಸಂದರ್ಭದೊಳಗೆ ಇವ್ರು ಎಸ್ ಎಚ್ ಇದ್ರ. ನಾನು ಅವ್ರ ಮ್ಯಾಗ ಸಿಟ್ಟಿಗೆ ರೇಗಾಡ್ಬಿಟ್ಟೆ. ಅಷ್ಟೇ ನಗನಗ್ತಾ ಖುಷಿಯಿಂದ ನಿನ್ಗೆ ಏನ್ ಬೇಕಪ್ಪ ಹೇಳ, ನಾನ್ ಜೊತೆಗಿರ್ತೀನಿ, ನೀನ್ ಕೆಲಸ ಮಾಡು, ನಾನೆಲ್ಲ ಇರ್ತೀನಿ ಅಂತ ಹೇಳಿ ಬಹಳಷ್ಟು ಸೌಜನ್ಯತೆಯಿಂದ ಬಹಳಷ್ಟು ಉತ್ತಮ ರೀತಿಯಲ್ಲಿ ಮಾರ್ಗದರ್ಶನ ಮಾಡಿ ಈ ಒಂದು ಸಂಚಾರಿ ಪೊಲೀಸ್ ಠಾಣೆಯನ್ನು ಕುಟುಂಬ ಅನ್ನುವ ರೀತಿಯಲ್ಲಿ ಬಹಳಷ್ಟು ಗೌರವಯುತವಾಗಿ ಎಲ್ಲ ಸಿಬ್ಬಂದಿಗಳನ್ನ ಕಂಡು ಬಹಳ ಉತ್ತಮವಾಗಿ ಎಲ್ಲರ ಜೊತೆ ಸಂಪರ್ಕವನ್ನು ಇಟ್ಕೊಂಡು ನಗು ನಗ್ತಾ ತಮ್ಮ ಪೂರ್ತಿ ಸೇವೆಯನ್ನು ಸಲ್ಲಿಸಿದ್ದಾರೆ. ಇನ್ನು ಸಂಚಾರಿ ಪೊಲೀಸ್ ಠಾಣೆಗೆ ಅವ್ರ ಸೇವೆ ಅಗತ್ಯ ಇತ್ತು. ಆದ್ರೆ ಅವರ ವಯೋನಿವೃತ್ತಿ ಒಂದು ಅನಿವಾರ್ಯ ಆಗೈತಿ. ಅವರಿಗೆ ದೇವರ ಉತ್ತಮವಾಗಿರ್ತಕ್ಕಂಥ ಆರೋಗ್ಯದಲ್ಲಿ ಏರುಪೇರಾಗದಂತೆ ನೋಡ್ಕೊಳ್ಳಿ, ಅವರ ಮುಂದಿನ ಕುಟುಂಬಕ್ಕೆಲ್ಲ ಉತ್ತಮವಾಗಿರ್ತಕ್ಕಂಥ ಹಾರೈಕೆ ಸಿಗಲಿ, ಅವ್ರ ಜೀವನ ಬಹಳಷ್ಟು ಸುಖದಿಂದ ಆನಂದಮಯವಾಗಿರಲಿ ಅಂತ ಹಾರೈಸಿ ಒಂದೆರಡು ಅನಿಸಿಕೆಗಳನ್ನು ಮುಗಿಸ್ತೇನೆ.
ಸರ್ ಬಗ್ಗೆ ಹೇಳ್ಬೇಕಂದ್ರೆ ನಾನು ಇಲ್ಲಿ ಬಂದ ಒನ್ ಮಂತ್ ಆಯ್ತು, ಅಷ್ಟು ದಿನದಿಂದ ನೋಡಿದ್ದೀನಿ. ಅವ್ರಿಗೆ ಅಷ್ಟು ಹೆಲ್ತ್ ಇಶ್ಯೂ ಇದ್ರೂ ಕೂಡ ಅವ್ರು ಏನೋ ಒಂದು ಅದನ್ನ ಅಡ್ವಾಂಟೇಜ್ ಆಗಿ ತಗೊಳಲ್ದ ಅಲ್ಲಿ ಎಲ್ಲಿ ಅವ್ರಿಗೆ ಎಷ್ಟಾಗುತ್ತಲ್ಲ ಅಷ್ಟು ಕೆಲಸ ಮಾಡಿದ್ದಾರೆ. That is policing ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರ ಅವರು ಮೂವತ್ತು ವರ್ಷ ಸೇವೆ ಅಂದ್ರೆ ಇದು ಏನು ಸಣ್ಣ ಮಾತಲ್ಲ ಪೊಲೀಸಿಂಗ್ ಅಲ್ಲಿ. ಹಂಗಾಗಿ ಇಷ್ಟು ವರ್ಷ ಸೇವೆ ಸಲ್ಲಿಸಿದಾರೆ ಅವರು. ಅದರಲ್ಲಿ ಮ್ಯಾಕ್ಸಿಮಮ್ ಅವರು ಸಂಚಾರಿ ಠಾಣೆಯಲ್ಲೇ ಸಲ್ಲಿಸಿದಾರೆ ಅಂತ ಹೇಳ್ತಾರ, ಅದು ಒಂದು ಖುಷಿ ವಿಷಯ. ಹಂಗಾಗಿ ಇಷ್ಟು ವರ್ಷ ಸೇವೆ ಸಲ್ಲಿಸಿ ಯಾವುದೇ ಒಂದು ಕಪ್ಪು ಚುಕ್ಕೆ ಇಲ್ಲದಂಗ ಸರ್ವಿಸ್ ಮಾಡಿದ್ದಾರೆ. ಇದಾದ ನಂತರ ಅವರ ನಿವೃತ್ತಿ ಜೀವನ ಅವರ ಫ್ಯಾಮಿಲಿ ಜೊತೆ, ಅವ್ರ ಮಕ್ಕಳಾಗ್ಲಿ, ಅವರ ಹೆಂಡತಿ ಜೊತೆ ಅವರ ನಿವೃತ್ತಿ ಜೀವನ ಸುಖಕರವಾಗಿರ್ಲಿ ಅಂತ ನಾ ಆಶಿಸ್ತಾ ನನ್ನ ಮಾತನ್ನು.
ಗುರು ಬ್ರಹ್ಮ ಗುರು ವಿಷ್ಣು ಗುರುದೇವ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ. ಮೊದಲನೇ ಮಾತಿನಲ್ಲಿ ಏನು ಹೇಳೋದಪ್ಪ ಅಂತಂದ್ರ, ನಮ್ಮ ಪಡೇಕ್ನೂರು ಸಾಹೇಬ್ರು ನಾವು ಟ್ರಾಫಿಕ್ನಾಗ ಇದ್ದಾಗ ಬಂದು ಒಳ್ಳೆ ಒಂದು ಸ್ವಲ್ಪ ಸಹಾಯ ಮಾಡಿದ್ರು. ಒಳ್ಳೆ ವರ್ಕರ ತಿರ್ಗಾಡೋರು. ಆಮೇಲೆ ಅವ್ರಿಗೆ ಏನು ಒಂದು ಸ್ವಲ್ಪ ಶಾರೀರಿಕ ಒಂದು ಸ್ವಲ್ಪ ಸಮಸ್ಯೆ ಆಯಿತು, ಅವಾಗಿನ ಹಿಡಿದು ಅವರು ಒಂದು ಸ್ವಲ್ಪ ಮಂಕಾದ್ರು. ಈಗ ಮತ್ತೆ ಅಡ್ಡಿಲ್ಲ, ಒಳ್ಳೆ ರೀತಿಯಿಂದ ಇದು ಮಾಡತ್ತಾರ, ನಿವೃತ್ತಿ ಆಗ್ಯಾರ. ಒಳ್ಳೆಯದ ಅವ್ರ ನಿವೃತ್ತಿ ಜೀವನ ಒಳ್ಳೆ ರೀತಿಯಿಂದ ಯಶಸ್ವಿಯಾಗಿ ಹೋಗ್ಲಿ. ದೇವ್ರು ಹಿಂಗೆ ಅವರಿಗೆ ಆಯುಷ್ಯ ಆರೋಗ್ಯ ಎಲ್ಲ ಕೊಟ್ಟು ಕಾಪಾಡಲಿ. ಮತ್ತು ಅವ್ರು ಪದೇ ಪದೇ ಹಿಂಗೆ ಸ್ಟೇಷನ್ ಬರ್ಕೋತ ನಕ್ಕೋತ ಇರ್ಲಿಪ್ಪ ಅಂತ ಹೇಳ್ಕೊಂಡು ನಾನು ಎರಡು ಮಾತನ್ನ ಮುಗಿಸ್ತೇನೆ.
ಪೊಲೀಸ್ ಠಾಣೆಯ ಎ ಎಸ್ I ಅಂತ ಮತ್ತು ನಮ್ಮ ಪಿ ಐ ಸಾಹೇಬರಿಗೆ ತುಂಬಾ ಧನ್ಯವಾದಗಳನ್ನ ಅರ್ಪಿಸಿ ಒಂದೆರಡು ಮಾತಾಡಕ್ಕೆ ಅನುಕೂಲ ಮಾಡಿಕೊಟ್ಟಂತ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಮತ್ತು ಎಸ್ ಐ ಸಾಹೇಬರಿಗೂ ಮತ್ತು ಆಮೇಲೆ ಪಿ ಎಸ್ ಐ ಸಾಹೇಬರಿಗೂ ಕೂಡ ನನ್ನ ನಮಸ್ಕಾರಗಳನ್ನು ಸಲ್ಲಿಸ್ತೀನಿ.
ಮೈಕ್ ಇಡ್ರಿ.
ಆದ್ರೆ ನಾವು ಹೋಗ್ತೀವಿ ಖರೆ, ಆದ್ರೆ ಅದು ಸುನೀತ್ ಅವರಿಗೆ ಕಳ್ಸಿಕೊಡ್ಬೇಕಾಗಿತ್ತು ದೇವರು. ಆದ್ರೂ ಕೂಡ ಅವ್ರಿಗೆ ಒಂದು ಒಂದು ಕಪ್ಪು ಚುಕ್ಕೆ ಇಟ್ಟು ಕಳ್ಸಿಕೊಟ್ರು. ಕಪ್ಪು ಚುಕ್ಕೆ ಅಂದ್ರೆ ಏನಿಲ್ಲ, ಅವ್ರಿಗೆ ಸರಿಯಾಗಿ ನಡಿಲಕ್ ಬರೋದಿಲ್ಲ, ಇದು ಆಗೋದಿಲ್ಲ ಏನು ಅಂತ ಟೈಮ್ನಾಗ ಆರೋಗ್ಯ ದೃಷ್ಟಿಯಿಂದ ಸರಿಯಾಗಿ ಕಳ್ಸಿಕೊಟ್ಟಿದ್ರೆ ನನಗೆ ಬಹಳ ಖುಷಿ ಆಯ್ತು. ಆದ್ರೂ ಕೂಡ ಇವತ್ತು ನಿನ್ನೆಯಿಂದ ಅವ್ರ ಬಗ್ಗೆನೇ ನಾವು ವಿಚಾರ ಮಾಡಕತ್ತೀನಿ. ಆದ್ರೂ ಬಹಳ ಕಷ್ಟ ಅನಿಸ್ತದೆ ನನಗೆ. ಇಂಥ ಸಾಹೇಬರು ನಾನು ಇಲ್ಲಿ ಇಷ್ಟು ದಿವಸ ನಮ್ಮ ಸುಮಾರು ನಾವು ಬಂದಿಲ್ಲ ನಾಲ್ಕು ವರ್ಷ ಆಯ್ತು. ನಾಲ್ಕು ವರ್ಷನಾಗೆ ನಾನು ಏನೈತೆ ಅವ್ರ ಜೊತೆ ನಾನು ಒಡನಾಟ ಚಂದ ಐತೆ. ಅವ್ರ ಜೊತೆ ಒಬ್ಬರ ಜೊತೆ ನಾನು ಅವ್ರ ಮುಂದಿನ ಜೀವನ ಸರಿಯಾಗಿರ್ಲಿ, ಅವ್ರ ಆರೋಗ್ಯ ದೃಷ್ಟಿಯಿಂದ ಒಳ್ಳೆಯದಾಗ್ಲಿ ಅಂತೇಳಿ ಅವರಲ್ಲಿ ಬೇಡ್ಕೋತೀನಿ, ದೇವರಲ್ಲಿ ಕೂಡ ಬೇಡ್ಕೋತೀನಿ. ಅದು ಕೂಡ ನಾನು ಇಷ್ಟೇ ಅಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೀನಿ.
ಮತ್ತು ಸಿಬ್ಬಂದಿಯವರಿಗೆ ನನ್ನ ನಮಸ್ಕಾರಗಳು. ಪಡೇಕ್ನೂರು ನಾವು ಜಮಖಂಡಿಯಲ್ಲಿ ಅವ್ರನ್ನು ಕೂಡಿ ಐದು ವರ್ಷ ನೌಕರಿ ಮಾಡಿದ್ದೇವೆ. ಅವರು ಆತ್ಮೀಯ ಇದ್ದೇವೆ, ಅವರು ಫ್ಯಾಮಿಲಿ ಒಡನಾಟ ಎಲ್ಲ ಅಂತ ಇದ್ದೆವು. ಆ ದೇವರು ಅವರಿಗೆ ಆ ಟೈಪ್ ಏನೋ ಆಗ್ಬಾರ್ದಾಗಿತ್ತು, ಏನೋ ಅಗದಿ ನಕ್ಕೋತ್ ಕಲ್ಕೋತ್ ಎಲ್ಲರ ಜೋಡಿ ದೋಸ್ತಿಯಿಂದ ಏನೇ ಬೈದ್ರು ಇದು ಮಾಡಿದ್ರು ಮತ್ತೆ ಸಂಜಿಗೆ ಬಾರೋ ಗೌಡ ನಾವ ಅವ್ರು ನಾವು ಕೂಡಿ ಮಾತಾಡ್ಕೋತ ಜಗಳ ತೆಗಿತಿದ್ದೆವು.
ಮೈಕ್ ಸೀದಾ ಇಡ್ರಿ, ಮೈಕ್ ಸೀದಾ ಇಡ್ರಿ.
ಈಗ ಅವರು ನಿವೃತ್ತಿ ಒಂಥರ ಭಾಳ ನಮಗೂ ಎಲ್ಲರಿಗೂ ನಿವೃತ್ತಿ ಇರುತ್ತದೆ. ಬಟ್ ಬ್ಯಾಚ್ಮೇಟ್ ವಿತ್ ಎಲ್ಲರೂ ಕೂಡಿ ನೌಕರಿ ಮಾಡಿದ್ದು ಮನುಷ್ಯ ನೆನೆಸ್ಕೊಂಡು ಅವರಿಗೆ ದೇವರು ಆರೋಗ್ಯ ಐಶ್ವರ್ಯ ಕೊಟ್ಟು ಮುಂದಿನ ದಿನಗಳಲ್ಲಿ ಒಳ್ಳೇದಾಗಲಿ ಅಂತ ಹೇಳಿ ನಮಸ್ಕಾರ.
ಅಂತ ಪಡೇಕ್ನೂರವ್ರಿಗೆ ಹಾಗೂ ನಮ್ಮ ಠಾಣೆಯ ಪಿ ಐ ಸಾಹೇಬರಾದಂಥ ಪಾಟೀಲ್ ಸಾಹೇಬರಿಗೆ ಹಾಗೂ ನಮ್ಮ ಪಿ ಎಸ್ ಐ ಹಾಗೂ ಎಲ್ಲ ನನ್ನ ಸಿಬ್ಬಂದಿ ವರ್ಗದವರು, ಇವತ್ತಿನ ದಿವಸ ಪಡೇಕ್ನವರು ನಾವು ಒಂದೇ ಬ್ಯಾಚ್. ಪಡೇಕ್ನವರು ಅವರು ತೊಂಬತ್ಮೂರಾಗ ನಾವು ಅವರು ಕೂಡಿ ಈ ಇಲ್ಲೇ ಬಿಜಾಪುರದೊಳಗೆ ಟ್ರೈನಿಂಗ್ ಮಾಡಿದ್ದೀವಿ. ಬಟ್ ನಾವು ಡಿಸ್ಟ್ರಿಕ್ಟ್ ಡಿವೈಡೇಷನ್ದೊಳಗೆ ನಾವು ಬಾಗಲಕೋಟೆಗೆ ಹೋಗಿದ್ದೀವಿ, ಅವರು ಬಿಜಾಪುರದಾಗ ಉಳಿದ್ರು. ಒಳ್ಳೆಯ ಸರಳ ಜೀವಿ ಪಾಪ. ಈಗ ಇತ್ತಿತ್ತಲಾಗಿ ಒಂದು ವರ್ಷದಿಂದ ಅವಂಗ ಸ್ವಲ್ಪ ಆರೋಗ್ಯ ಸಮಸ್ಯೆ ಆಗಿ ಅವ ಸ್ವಲ್ಪ ಇದು ಆಗ್ಯಾನ. ಭಾಳ ಆಕ್ಟಿವ್ ಅವರು. ನಾವು ಕೂಡಿ ಇಲ್ಲೇ ಗಾರ್ಡನ್ ಆಗಿದ್ದೀವಿ, ಮತ್ತು ಅವ್ರು ಜಮಖಂಡಿಗೆ ಇದ್ರು, ನಾವು ಸಾವಳಿಗಿದ್ದೆ. ಈ ವಯೋನಿವೃತ್ತಿ ಎಲ್ಲರಿಗೂ ಇದ್ದದ್ದ ಇದು. ನೌಕರಿ ಸೇರಿ ಅಂದ್ಮೇಲೆ ಅದು ಮುಂದಿನ ಒಂದು ನಿವೃತ್ತಿ ಜೀವನ ಅಂತೇಳಿ ಅಡ್ವಾನ್ಸ್ ಬರೆದು ಕೊಟ್ಟಿರ್ತಾರೆ ನಮಗೆ. ಅವ ಯಾವಾಗ ನಾವು ಸೇವೆಗೆ ಸೇರಿರ್ತೀವಲ್ಲ ಅವಾಗ ಮುಂದೆ ನಿವೃತ್ತಿ ಆಗೋದು ಸಹಜ. ಅವ್ರ ಕುಟುಂಬದವ್ರಿಗೂ ಅವ್ರಿಗೂ ಎಲ್ಲರಿಗೂ ದೇವರು ಒಳ್ಳೆಯ ಸದ್ಗುಣಗಳನ್ನು ಕೊಡ್ಲಿ, ಅವರು ಎಲ್ಲರ ನಿವೃತ್ತಿ ಜೀವನ ಸುಖಮಕ ಸುಖಮಯ ಆಗ್ಲಿ ಅಂತೇಳಿ ಹಾರೈಸಿ ನಾನು ಎರಡು ಮಾತು ಮುಗಿಸ್ತೇನೆ.
ಅದ ಕೊನೆಯ ಹಂತ ವಂದನಾರ್ಪಣೆ ಕಾರ್ಯಕ್ರಮ. ಈ ಕಾರ್ಯಕ್ರಮ ಇವತ್ತ ಸಾಯಂಕಾಲ ಲೇಟಾಗಿ ಆಗ್ತದ ಅಂತೇಳಿ ಮನೋಭಾವ ಇತ್ತು ನಂದು. ಆ ಒಂದು ಕೆಲಸ ಬಿಜಿ ಆಗ್ಬಿಟ್ಟು ನನಗೆ ಏನೂ ಗೊತ್ತಿರ್ಲಿಲ್ಲ, ಒಳಗಡೆ ಕುತ್ಕೊಂಡಿದ್ದೆ. ಇಲ್ಲಿ ಸೌಂಡ್ ಕೇಳಿ ಓಡಿ ಹೋಗಿ ಸ್ನಾನ ಮಾಡ್ಕೊಂಡು ಮತ್ತೆ ವಾಪಸ್ ಓಡಿ ಬಂದೆ.
ಯಾಕಂದ್ರೆ ನಾವು ಮೈಕ್ ಮಿಸ್ ಆಗ್ಬಾರ್ದು ಯಾವಾಗೂ ಸ್ಟೇಜ್ ಮೇಲೆ. ಅದ ಕಾರಣಕ್ಕೆ ಇವು ಬಹಳಷ್ಟು ಇದು ಇದೊಂದು ಸಮಾರಂಭ ಮಾಡ್ತಾರಲ್ಲ, ಇದು ಬಹಳಷ್ಟು ಅವರು ನಿವೃತ್ತಿ ಜೀವನದೊಳಗ ಅವ್ರ ಕೊನೆ ಜೀವ ಇರುವವರೆಗೂ ಸವಿ ನೆನಪಿನ ಒಂದು ಕಾರ್ಯಕ್ರಮ ಅಂತ ಅನಿಸ್ತದೆ ನನಗೆ ಅನ್ಸಿದ ಮಟ್ಟಿಗೆ. ಇಂಥ ಒಂದು ಉತ್ತಮ ಕಾರ್ಯಕ್ರಮವನ್ನ ನೆರವೇರಿಸಿ ಅದಕ್ಕ ಮುಂದಾಳತ್ವವನ್ನು ವಹಿಸಿ ಎಲ್ಲಾ ಕಾರ್ಯಕ್ರಮವನ್ನ ಸಹಕಾರ ನೀಡಿ ತಮ್ಮ ಒಂದು ಮನಸಾಪೂರ್ವಕವಾಗಿ ಕಾರ್ಯಕ್ರಮವನ್ನ ಆಯೋಜಿಸಲಿಕ್ಕೆ ಎಲ್ಲಾ ರೀತಿಯಿಂದ ಸಿಬ್ಬಂದಿಗಳಿಗೆ ಹುರಿದುಂಬಿಸಿರ್ತಕ್ಕಂಥ ನಮ್ಮ ಪಿ ಐ ಸಾಹೇಬ್ರವರಿಗೆ ಈ ವೇದಿಕೆ ಪರವಾಗಿ ನಾನು ತುಂಬ ಹೃದಯ ಧನ್ಯವಾದಗಳನ್ನು ಅರ್- ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮದ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ಸಂಚಾರಿ ಠಾಣೆಯ ಎಲ್ಲ ಎಸ್ ಐ ಸಾಹೇಬ್ರವರಿಗೂ ಈ ಕಾರ್ಯಕ್ರಮಕ್ಕೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಈ ಕಾರ್ಯಕ್ರಮವನ್ನು ನಡಲಿಕ್ಕೆ ಸಹಕಾರ ನೀಡಿರ್ತಕ್ಕಂಥ ಅವರಿಗೂ ಸಹ ಎಲ್ಲ ನನ್ನ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ನಮ್ಮ ಕರೆಗೆ ಓಗೊಟ್ಟು ತಮ್ಮ ಕುಟುಂಬ ಸಮೇತ ಆಗಮಿಸಿ ಈ ಕಾರ್ಯಕ್ರಮದಲ್ಲಿ ತಾವು ಭಾಗಿಯಾಗಿ ತಮ್ಮ ಆನಂದಮಯವಾಗಿರ್ತಕ್ಕಂಥ ಜೀವನಕ್ಕೆ, ನಿವೃತ್ತಿ ಜೀವನಕ್ಕೆ ಕಾಲಿಡ್ತಕ್ಕಂಥ ನಮ್ಮ ಪಡಕ್ನೂರ್ ಸರ್ ಅವರಿಗೂ ಸಹ ಈ ನಮ್ಮ ಸಂಚಾರಿ ಠಾಣೆಯಿಂದ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮ ಆಗಿರ್ತಕ್ಕಂಥ ಎಲ್ಲ ನಮ್ಮ ಸಿಬ್ಬಂದಿ ವರ್ಗಕ್ಕೂ, ಈ ಶಹರದ ಎಲ್ಲ ಹಿರಿಯರಿಗೂ, ಆಟೋ ಚಾಲಕರಿಗೂ, ಮಾಲಕರಿಗೂ ಹಾಗೂ ಎಲ್ಲ ನಾಗರಿಕರಿಗೂ ಸಹ ಈ ವೇದಿಕೆಯ ಪರವಾಗಿ ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇನೆ.
ಅದೇ ರೀತಿ ಇಂದಿನ ಈ ಕಾರ್ಯಕ್ರಮಕ್ಕೆ ಪಿ ಎಸ್ ಐ ಮೇಡಮ್ ಆದಂತ ಗುಡೋಡಿ ಮೇಡಮ್ ಅವರಿಗೆ ತುಂಬ ಹೃದಯ ಸ್ವಾಗತವನ್ನು ಬಯಸುತ್ತೇನೆ. ಅದೇ ರೀತಿ ಸಗರಿ ಸರ್ ಅವರಿಗೆ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಒಂದು ಆದಂತ ನಮ್ಮ ಪಡೇಕ್ನೂರ್ ಸರ್ ಅವರಿಗೆ ತುಂಬ ಬಯಸುತ್ತೇನೆ. ಪಡೇಕ್ನೂರ್ ಸರ್ ಅವರ ಕುಟುಂಬ ಸಮೇತ ಬಂದಿದ್ದಾರೆ. ಅವರಿಗೆಲ್ಲರಿಗೂ ಕೂಡ ನಮ್ಮೆಲ್ಲರ ಪರವಾಗಿ, ನಮ್ಮ ಠಾಣೆಯ ಪರವಾಗಿ ತುಂಬ ಹೃದಯದ ಸ್ವಾಗತವನ್ನು ಬಯಸುತ್ತೇನೆ. ಈ ಕಾರ್ಯಕ್ರಮದ ಮುಖ್ಯ ಘಟ್ಟ ಈ ನಮ್ಮ ಪಡೇಕ್ನೂರ್ ಸರ್ ಅವರಿಗೆ ಸನ್ಮಾನ ಸಮಾರಂಭ. ಈ ಸನ್ಮಾನ ಸಮಾರಂಭವನ್ನು ನಮ್ಮ ಪಾಟೀಲ್ ಸರ್ ಅವರು ನಡೆಸಿಕೊಡ್ಬೇಕಂದು ನಮ್ಮ ಪಾಟೀಲ್ ಸರ್ ಅವರಿಗೆ ವಿನಂತಿಸಿಕೊಳ್ತೇನೆ. ಈ ವಯೋನಿವೃತ್ತಿ ಹೊಂದುತ್ತಿರುವ ನಮ್ಮ ಸಂಚಾರ ಪೊಲೀಸ್ ಠಾಣೆಯ ಎ ಎಸ್ ಐ ಇನ್ಸ್ಪೆಕ್ಟರ್ ಸಾಹೇಬರಾದಂಥ ಪಾಟೀಲ್ ಸಾಹೇಬರು ಒಂದೆರಡು ಮಾತು ಮಾತಾಡೋಕೆ ವಿನಂತಿಸಿಕೊಳ್ತೇನೆ.
ವೇದಿಕೆ ಮೇಲಿದ್ದ ಮೇಲಾಧಿಕಾರಿ ಹಾಗೂ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ A nine news.